ನಮಸ್ಕಾರ. ಕನ್ನಡದ ನಟಿ ಸಂಯುಕ್ತಾ ಹೊರನಾಡು ತುಂಬ ವಿಶೇಷವಾಗಿ ಕಾಣಿಸ್ತಾರೆ. ಅದು ಅಭಿನಯದ ಮೂಲಕ, ಹಾಗೆಯೇ ಅವರ ಸಾಮಾಜಿಕ ಕಳಕಳಿಯ ಮೂಲಕ, ಪ್ರಾಣಿಗಳ ಮೇಲಿರುವಂತಹ ಪ್ರೀತಿಯ ಮೂಲಕ ಹೆಚ್ಚು ವಿಶೇಷವಾಗಿ ಗಮನ ಸೆಳೀತಾರೆ. ಯಾ ಯಾವುದೇ ಥರದ ಒಂದು ಫೋಟೋಶೂಟ್ ಮಾಡಿ ಮಾದಕವಾಗಿ ಕಾಣುವಂಥದ್ದು ಅಥವಾ ಮೋಹಕವಾಗಿ ಸೆಳೆಯುವಂಥದ್ದು ಆ ಕೆಲಸ ಏನು ಮಾಡಲ್ಲ ಇವರು. ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರದ್ದು ಇದ್ದೇ ಇರುತ್ತೆ. ಸಂಯುಕ್ತ ಆ ಥರದ ಕೆಲಸ ಮಾಡುವಂಥ ನಟಿ ಅಲ್ವೇ ಅಲ್ಲ ಅಂತೇಳಿ ಹೇಳಲಿಕ್ಕೆ ಸುಮಾರು ಸಾಕ್ಷಿಗಳಿದೆ. ಇವರ ಒಂದು ಆಸಕ್ತಿ ಏನಪ್ಪ ಅಂತಂದರೆ ಅನಾಥವಾಗಿರುವಂತಹ ಪ್ರಾಣಿಗಳನ್ನು ರ ಸಂರಕ್ಷಣೆ ಮಾಡುವಂಥದ್ದು ಅಥವಾ ಸ ರಕ್ಷಣೆ ಮಾಡಿ ಅವಕ್ಕೆ ಆರೋಗ್ಯ ಇರುವ ಥರ ಅಥವಾ ಚಿಕಿತ್ಸೆ ಕೊಡುವಂಥ ಕೆಲಸ ಮಾಡ್ತಾರೆ. ಅದು ಪ್ರಾಣಿ ಅಂದರೆ ಯಾವುದಾಗಿರು ಯಾವುದಾದ್ರೂ ಆಗಿರ್ಬೋದು, ಬೆಕ್ಕಾಗಿರ್ಬೋದು ಅಥವಾ ಬೀದಿ ನಾಯಿ ಆಗಿರ್ಬೋದು, ಅನಾಥವಾಗಿ ಓಡಾಡುವಂಥ ಕತ್ತೆಗಳಾಗಿರ್ಬೋದು. ಹೀಗೆ ಪ್ರಾಣಿಗಳ ಬಗ್ಗೆ ವಿಶೇಷವಾದ ಪ್ರೀತಿ ಇರುವಂಥ ತುಂಬ ವಿಶೇಷವಾದ ಕನ್ನಡದ ನಟಿ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಸಂಯುಕ್ತಾ ಹೊರನಾಡು ಮಾಡಿರುವಂಥ ಸಿನಿಮಾಗಳಲ್ಲಿ ತಮ್ಮದೇ ಆದ ಒಂದು ಛಾಪ್ ಮೂಡಿಸ್ತಾರೆ. ಮ್ಯಾಕ್ಸ್ ಚಿತ್ರದಲ್ಲಿ ಕೂಡ ಇನ್ಸ್ಪೆಕ್ಟರ್ ರೋಲ್ ಮಾಡಿದರು. ಫಸ್ಟ್ ಸಿನಿಮಾ ಯಾವುದಪ್ಪ ಅಂದರೆ ಲೈಫು ಇಷ್ಟೇನೆ ಅನ್ನುವಂಥ ಸಿನಿಮಾದಲ್ಲೂ ಕೂಡ ಹೆಚ್ಚು ಗಮನ ಸೆಳೆದಿದ್ದರು. ಸೊ ಇವರ ಒಂದು ಸಿನಿಮಾ ಜರ್ನಿ ತುಂಬ ವಿಶೇಷವಾಗಿದೆ. ಅದಕ್ಕೂ ಹೆಚ್ಚಾಗಿ ಇವರು ಸಿನಿಮಾ ಫ್ಯಾಮಿಲಿಯಿಂದ ಬಂದಂತಹ ಒಬ್ಬ ಸುಸಂಸ್ಕೃತ ನಟಿ ಅಂತ ಹೇಳ್ಬೋದು ಅಥವಾ ಕಲಾವಿದೆ ಅಂತ ಹೇಳ್ಬೋದು. ಇವ್ರ ತಾಯಿ ಕೂಡ ಈಗಲೂ ಅಭಿನಯದಲ್ಲಿ ಆಸಕ್ತಿ ಇಟ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೇ ಸುಧಾ ಬೆಳವಾಡಿಯವರು. ಮುಂಗಾರು ಮಳೆಯಲ್ಲಿ ಅಮ್ಮನ ಪಾತ್ರದಲ್ಲಿ ಹೆಚ್ಚು ಗಮನ ಸೆಳೆದಂತಹ ಸುಧಾ ಬೆಳವಾಡಿಯವರು. ಸೊ ಇವರ ಬ್ರದರ್ ಪ್ರಕಾಶ್ ಬೆಳವಾಡಿಯವರು ಜರ್ನಲಿಸ್ಟ್ ಹಾಗೂ ಕಲಾವಿದರು. ಸೊ ಇವರು ಕೂಡ ವಿಶೇಷವಾಗಿ ನಮಗೆ ಕಾಣಿಸ್ತಾರೆ. ಸೊ ವಿಶೇಷವಾದ ಫ್ಯಾಮಿಲಿಯಿಂದ ಬಂದಂಥ ಸಂಯುಕ್ತಾ ಹೊರನಾಡು ಹೆಚ್ಚು ಇಷ್ಟ ಆಗೋ ಕಾರಣಕ್ಕೆ ನಾವು ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಸಂಯುಕ್ತ ಅವ್ರ ಬಗ್ಗೆ ಹೇಳಲಿಕ್ಕೆ ಸುಮಾರು ವಿಚಾರ ಇದೆ, ಈಗ ಇಷ್ಟು ಸಾಕು ಅನಿಸುತ್ತೆ. ಸೊ ಅವರ ಫೋಟೋಗಳನ್ನು ನೋಡಿ. ಹಾಗೆಯೇ ಇನ್ನೊಂದು ಮಾತು ಹೇಳಬೇಕಾಗಿತ್ತು, ಪೆಂಗ್ವಿನ್ಗಳನ್ನು ತುಂಬ ಆಸಕ್ತಿಯಿಂದ ನೋಡಿರುವಂಥ ಫೋಟೋಗಳನ್ನು ಈಗ ಸಂಯುಕ್ತ ಹಂಚ್ಕೊಂಡಿರುವಂಥದ್ದು. ಹಾಗೆಯೇ ತಮ್ಮ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆಯಲ್ಲಿ ಬಂದಂತಹ ಬೆಕ್ಕುಗಳು, ನಾಯಿಗಳು, ಕತ್ತೆ, ಹೀಗೆ ಅವುಗಳೆಲ್ಲ ಫೋಟೋನೂ ಹಂಚಿಕೊಂಡಿರುವಂಥದ್ದು. ಸೊ ಎಲ್ಲವೂ ಈ ಒಂದು ವಿಡಿಯೋದಲ್ಲಿ ಇದೆ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.